ನಾವೀಗ ಹರಿದ್ವಾರದ ಗಂಗಾ ಆರತಿಯನ್ನು ನೋಡೋದಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಗಂಗಾ ನದಿ ಎಷ್ಟೊಂದು ರಭಸವಾಗಿ ಹರಿದಿದೆ ನೋಡಿ. ಹರ್ ಕಿ ಪೌರಿ ಘಾಟ್ ಕಡೆಗೆ ನಾವು ತೆರಳಬೇಕು. ಇಲ್ಲಿ ನಮಗೆ ಕಾಣ್ತಾ ಇರೋದು ಹರ್ ಕಿ ಪೌರಿ ಹರ್ ಕಿ ಪೌರಿ ಘಾಟ್ ಅಂತ ಕರೀತಾರೆ. ಇಲ್ಲಿ ಗಂಗಾ ನದಿಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಗಂಗಾ ನದಿ ತುಂಬ ವಿಸ್ತಾರವಾದ ಸ್ಥಳದಲ್ಲಿ ಹರಡಿದೆ. ಇಲ್ಲಿ ಗಂಗಾ ಆರತಿ ತುಂಬ ಪ್ರಮುಖವಾದದ್ದು. ಈ ಹರ್ಕಿ ಪೌರಿ ಘಾಟ್ನ ಅಕ್ಕಪಕ್ಕದಲ್ಲಿ ಬಹಳಷ್ಟು ಆಶ್ರಮಗಳು ಕೂಡ ಇದ್ದಾವೆ. ಇಲ್ಲಿ ನಾವು ಕಾಣ್ತಾ ಇರೋದು ಇದು ಗಂಗಾ ಮಾಯಾಕೆ ಮಂದಿರ್, ಗಂಗಾದೇವಿಯ ದೇವಾಲಯವನ್ನು ನೋಡ್ತಾ ಇದ್ದೇವೆ. ಗಂಗಾ ಆರತಿಯನ್ನು ನೋಡೋದಕ್ಕೆ ಲಕ್ಷಗಟ್ಟಲೆ ಜನ ಇಲ್ಲಿ ಸೇರ್ತಾರೆ. ಇಲ್ಲಿ ವಿಶಾಲವಾಗಿ ಹರಿತಾ ಇರುವಂತಹ ಗಂಗಾ ನದಿಯನ್ನು ಈ ಗಂಗಾಮಾಯ ಗಂಗಾಮಾತಾ ದೇವಾಲಯದ ಪಕ್ಕದಲ್ಲಿ ತಿರುಗಿಸಲಾಗಿದೆ. ಇಲ್ಲಿ ರಭಸವಾಗಿ ನದಿ ಹರಿತಾ ಇರ್ತದೆ. ಇಲ್ಲಿ ಹಲವಾರು ಜನ ತುಂಬ ಸಾಹಸಗಳನ್ನ ಕೂಡ ಇದರಲ್ಲಿ ಈಜುವಂತಹ ಸಾಹಸವನ್ನು ಕೂಡ ಮಾಡ್ತಾ ಇರ್ತಾರೆ. ನಾವು ಹೋಗ್ತಾ ಇದ್ದಾಗೆ ಎಲ್ಲಿವರೆಗೆ ಹೋಗಬೇಕು ಅಂತಲೇ ಗೊತ್ತಾಗಿಲ್ಲ, ಎಲ್ಲಿ ಗಂಗಾ ಆರತಿ ನಡೆಯೋದು, ಅಷ್ಟೊಂದು ತುಂಬ ವಿಸ್ತಾರವಾದಂಥ ಸ್ಥಳದಲ್ಲಿದೆ ಇದು. ಕೊನೆಗೂ ನಾವು ಬಂದು ಈ ಒಂದು ಸ್ಥಳದಲ್ಲಿ ಕುಳಿತುಕೊಂಡ್ವಿ. ಇಲ್ಲಿ ಇಲ್ಲಿಂದ ಗಂಗಾ ಆರತಿ ಕಾಣ್ಬೋದಂತ. ಸುಮಾರು ಗಂಗಾ ಆರತಿನ ನೋಡೋದಕ್ಕೆ ಏನಿಲ್ಲ ಅಂದರೂ ಅಕ್ಕ ಪಕ್ಕ ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ ಸೇರಿ ಲಕ್ಷಗಟ್ಟಲೆ ಜನ ಇರಬಹುದು. ಯಾಕೆಂದರೆ ಅಂದಾಜೇ ಸಿಗೋದಿಲ್ಲ, ಅಷ್ಟೊಂದು ಜನ ಇಲ್ಲಿ ಸೇರಿರ್ತಾರೆ. ಗಂಗಾ ದೇವಿಯ ಮಂದಿರದ ಎದುರಿನ ಭಾಗದಲ್ಲಿ ಗಂಗಾ ಆರತಿ ನಡೀತದೆ ಅಂತ ನಮಗೆ ಕೊನೆಗೂ ತಿಳಿದು ಬಂತು. ಇಲ್ಲಿ ಎಲ್ಲ ನೋಡಿ ಎಲ್ಲರನ್ನ ಇಲ್ಲಿ ಕೂರಿಸಲಾಗ್ತದೆ. ನಂತರಕ್ಕೆ ಇದೇ ಭಾಗದಲ್ಲಿ ಬಂದು ಗಂಗಾದೇವಿ ಮಂದಿರಕ್ಕೆ ದೇಣಿಗೆಯನ್ನು ಕೂಡ ಕೊಡಿ ಅಂತ ಕೇಳ್ತಾರೆ. ಅಂತೂ ಸಂಜೆ ಏಳು ಗಂಟೆಗೆ ಸರಿಯಾಗಿ ಈ ಭಾಗದಲ್ಲಿ ಗಂಗಾರತಿ ಪ್ರಾರಂಭ ಆಯಿತು. ನೋಡಿ, ಇಲ್ಲಿ ದೂರದಲ್ಲಿ ಗಂಗಾರತಿ ಕಾಣ್ತಾ ಇದೆ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಭವಾವಸಸ್ತಾಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರನೀರಾಜನಂ ದೀಪಂ ಸಮರ್ಪಯಾಮಿ. ಜನೇನಾಶೀತಲೀಕರಣಾಂ ಪುಷ್ಪೈರ್ದಿವ್ಯಾಭಿವಂದನಾಂ ಹಸ್ತಾಭ್ಯಾಂ ಆತ್ಮವಂದನಾಂ ಆರಾರ್ತಿಕಗ್ರಹಣಾಂ ಹಸ್ತೌ ರಕ್ಷಾಭ್ಯಾಂ ಮಂತ್ರಪುಷ್ಪಾಂಜಲಿಃ. ಯಜ್ಞೇನ ಯಜಂತ ದೇವಾತ್ಮಾನಿ ಕರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಕಂ ಮಹಿಮಾನಃ ಸಚ ಸಚ ಪ್ರಪೂರ್ವೇ ಸಾಧ್ಯಾಃ ಸಂತಿ.